Hi guys, welcome to our YouTube channel. ನಾನು ನಿಮ್ಮ KS Odeyar. ನಾನಿವತ್ತು ಹೊಸ ಕ್ರಿಯೇಟಿವ್ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ನೀವು ಎಷ್ಟೋ ಬಾರಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ನೀವು ಅದನ್ನು ನೋಡ್ತಾ ಇದ್ದಾಗ, ವಿಡಿಯೋಗಳನ್ನು ನೋಡ್ತಾ ಇದ್ದಾಗ ನಿಮಗೆ ಯಾವುದೋ ಒಂದು ವಿಡಿಯೋ ಇಷ್ಟ ಆಗಿ ಅದರ ಆಡಿಯೋವನ್ನು ನೀವು ಏನು ಮಾಡಬೇಕಂದ್ರೆ ಬೇಕಂತ ಏನು ಮಾಡ್ತೀರಾ ಅಂತಂದರೆ ವಿಚಾರ ಮಾಡ್ತಿರ್ತೀರ. ಕೆಲವೊಂದು ಸಾರಿ ನಿಮಗೆ ವಿಡಿಯೋ ಮಾತ್ರ ನಿಮಗೆ ಡೌನ್ಲೋಡ್ ಮಾಡಲು ಸಿಗ್ತದೆ. ಆಡಿಯೋವನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬಹುದು, ನಾವು ವಿಡಿಯೋವನ್ನು ಆಡಿಯೋದೊಂದಿಗೆ ಹೇಗೆ ನಾವು ಕನ್ವರ್ಟ್ ಮಾಡಬೇಕೆಂಬುದನ್ನು ಏನು ಮಾಡೋಣ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಒಂದೊಂದೊಂದೊಂದು ತಿಳ್ಕೊತಾ ಹೋಗೋಣ. ಯಾವ ರೀತಿಯಾಗಿ ನಾವು ವಿಡಿಯೋವನ್ನು ನಾವು ಆಡಿಯೋ ಆಗಿ ಏನು ಮಾಡ್ತೀವಿ ಅಂದರೆ ಕನ್ವರ್ಟ್ ಮಾಡ್ತೀವಿ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೋಣ. ಹಾಗಾದರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನೀವು ನಿಮ್ಮ ಫೋನಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಕಂಪ್ಯೂಟ್ರಲ್ಲಿ ನೀವು ಪ್ಲೇಸ್ಟೋರಲ್ಲಿ ಹೋಗಬೇಕು. ಪ್ಲೇಸ್ಟೋರಲ್ಲಿ ಹೋಗಿ ಸರ್ಚ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸಲ್ಲಿ ನೀವು ವಿಡಿಯೋ to MP3 convert ಅಂತಂದು ಒಂದು ಆ್ಯಪ್ ಇರ್ತದೆ. ಏನಂತ, video to audio MP3 cutter ಅಂತ ಐತಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಹಲವಾರು ಆಪ್ಷನ್ಸ್ ಬರ್ತವೆ. ಅದರಲ್ಲಿ ನೀವು ಇಲ್ಲಿ ಥರ್ಡ್ ಒನ್ ಕಾಣಿಸ್ತದೆ ನೋಡಿ, video to MP3 convert ಅಂತಲ್ಲ, ಈ ಆ್ಯಪನ್ನು ನೀವೇನು ಮಾಡ್ಬೇಕಾದ್ರೆ ಫಸ್ಟು ಇನ್ಸ್ಟಾಲ್ ಮಾಡ್ಕೋಬೇಕು. ಇದಕ್ಕೆ 11 MB ಇದೆ, ಕಡಿಮೆ MB ಇದೆ ನೋಡಿ. ಇದರ ರಿವ್ಯೂ ಕೂಡ ಏನಿದೆ ಚೆನ್ನಾಗಿದೆ, ಮತ್ತು ಇದರ ಸ್ಟಾರ್ ಕೂಡ ಏನು ಮಾಡ್ಯಾರ 4.5 ಸ್ಟಾರ್ ರೇಟಿಂಗ್ ಇದೆ, ಚೆನ್ನಾಗಿದೆ, ನೀವು ಯೂಸ್ ಮಾಡ್ಕೋಬೋದು ಅಂತಂದು ಅರ್ಥ. ಸರಿ, ಹಾಗಾದ್ರೆ ಇದನ್ನ ಮೊದಲು ಏನು ಮಾಡ್ಬೇಕಂದ್ರೆ ಇನ್ಸ್ಟಾಲ್ ಮಾಡ್ಕೋಬೇಕು. ನೀವು ಇನ್ಸ್ಟಾಲ್ ಮಾಡಿದ ತಕ್ಷಣ ಏನು ಬರ್ತದೆ ಅಂದರೆ ನಿಮಗೆ ಒಂದು ಫ್ರಂಟ್ ಪೇಜ್ ಹತ್ರ ಬರ್ತದೆ. ಅದು ಹೆಂಗೆ ಬರ್ತದೆ ಅಂತ ಏನು ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಎಷ್ಟೋ ಸಾರಿ ನೀವು ಇನ್ಸ್ಟಾಗ್ರಾಮಲ್ಲಿ ನೀವು ಮಾಡ್ತೀರಿ, ವಿಡಿಯೋ ನೋಡ್ತಿರ್ತೀರ, ಯಾವುದೋ ಒಂದು ಸಾಂಗ್ ಇಷ್ಟ ಆಗ್ತದೆ, ಅವಾಗ ನೀವು ಏನು ಮಾಡ್ಬೋದಂದ್ರೆ ಇದ್ರ ಮೂಲಕ ಕನ್ವರ್ಟ್ ಮಾಡ್ಕೋಬೋದು. ಸರಿ, ಹಾಗಾದ್ರೆ ಮೊದಲು ಏನು ಮಾಡ್ಬೇಕಾದ್ರೆ ಓಪನ್ ಮಾಡ್ಕೋರಿ. ಇದ್ರಾಗ ಏನು ಮಾಡ್ತದೆ ನಮಗೆ ಫಸ್ಟ್ ಪೇಜಲ್ಲಿ ಆಡಿಯೋ ಟು ಕಟ್ರ್ ಅಂತಂದು ಬರ್ತದೆ, ವಿಡಿಯೋ ಟು ಕಟ್ರ್ ಅಂತಂದು ಬಂದದ, ವಿಡಿಯೋ to ಆಡಿಯೋ ಅಂತಂದು ಬಂದದ, ಔಟ್ಪುಟ್ ಫೋಲ್ಡರ್ ಅಂತಂದು ಬರ್ತದೆ. ಇದೆಲ್ಲ ಆಪ್ಷನ್ಸ್ ತೋರಿಸಿದಾಗ ನೀವು ಏನು ಮಾಡ್ಬೇಕಂದ್ರೆ ಇಲ್ಲಿ ನಿಮಗೆ ವಿಡಿಯೋ ಆಡಿಯೋ ಕಟ್ರ್ ಮಾಡ್ಕೋಬೋದು. ಎಷ್ಟೋ ಒಂದು ಸಾರಿ ಏನಾಗ್ತದೆ ಅಂದ್ರೆ ನಿಮಗೆ ಬೇಕಾದಷ್ಟು ಸಾಂಗ್ ಎಲ್ಲ ಸಂಪೂರ್ಣ ಸಾಂಗನ್ನು ನೀವು ಅದನ್ನು ಇಷ್ಟಪಡಲಿಲ್ಲ ಅಂದರೆ ಅದರಲ್ಲಿರುವಂಥ ಒಂದು ಸ್ಟಾನ್ಸ ಆಗಿರ್ಬೋದು, ಅದರಲ್ಲಿರುವಂಥ ಒಂದು ಪದ್ಯನ ಏನು ಮಾಡ್ಬೋದು ಅಂದ್ರೆ ನೀವು ಕಟ್ ಮಾಡ್ಕೋಬೇಕಾಗಿರ್ತದೆ. ಅವಾಗ ನೀವು ಆಡಿಯೋ ಕಟ್ರನ್ನು ಯೂಸ್ ಮಾಡ್ಕೋಬೋದು. ವಿಡಿಯೋ ಕಟ್ರನ್ನು ಅಷ್ಟೇ, ನೀವು ಯಾವುದೋ ಒಂದು ಮೂವಿ ನೋಡ್ತಿರ್ತೀರ ಅಥವಾ ಒಂದು ಯಾವುದೋ ಒಂದು ವಿಡಿಯೋ ನೋಡ್ತಿರ್ತೀರ, ಅದರಲ್ಲಿರುವಂಥ ಒಂದು ಸೀನ್ ಯಾವ್ದಾದ್ರು ಇಷ್ಟ ಆತಂದರೆ ನೀವೇನು ಮಾಡೋದಂದ್ರೆ ಆ ವಿಡಿಯೋನ ನೀವು ಇದ್ರೊಳಗೆ ಹಾಕ್ಕೊಂಡು ನೀವು ಅದನ್ನು ಕಟ್ ಮಾಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೋಬೋದು. ಇವಾಗ ನಾವು ವಿಡಿಯೋ to ಆಡಿಯೋನ ಹೇಗೆ ಕನ್ವರ್ಟ್ ಮಾಡ್ಬೇಕಂತಂದು ಹೇಳ್ತಿದ್ದೆಲ್ಲ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ.
ನಿಮ್ಮ ಫೋನಲ್ಲಿ ಇರುವಂಥ ಯಾವುದಾರೊಂದು ಆಡಿಯೋವನ್ನು ತೆಗೆದುಕೊಳ್ಳಿ. ಅಲೌ ಕೊಡಿ ಫಸ್ಟ್ ಎಲ್ಲ ಅದಕ್ಕನ್ನು. MP3 convert access photo and media on your device ಅಂದ್ರೆ ಎಸ್ ಅಲೌ ಕೊಡ್ತೀನಿ. ಅಲೌ ಕೊಟ್ಟರೆ ಅಂದರೆ ನಿಮಗೆ ನಿಮ್ಮಲ್ಲಿ ಇರುವಂಥ ಎಲ್ಲ ಥರದ ಒಂದು ವಿಡಿಯೋಗಳು ಏನಾಗ್ತವೆ ಅಂದರೆ ನಿಮಗೆ ಇಲ್ಲಿ ತೋರಿಸ್ತದೆ. ಅದರಾಗ ನೀವು ಯಾವುದೋ ಒಂದು ವಿಡಿಯೋವನ್ನು ಸರ್ಚ್ ಮಾಡ್ಕೊಳ್ಳಿ. ನಾನಿವಾಗ ಇನ್ಸ್ಟಾಗ್ರಾಮ್ನಲ್ಲಿರುವ ಇಲ್ಲಿ ನಿಮ್ಮ ಫೋಲ್ಡ್ರಲ್ಲಿರುವಂಥ ಎಲ್ಲ ಆಪ್ಷನ್ಸ್ ನಿಮ್ಗೆ ಇಲ್ಲಿ ತೋರಿಸ್ತವೆ. ನಾನು ಅದ್ರಾಗ ಯಾವುದೋ ಒಂದು ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೊಂಡು ಬೇಕಾದಂಥ ವಿಡಿಯೋವನ್ನು ನಾನು ಹೇಗೆ ಆಡಿಯೋ ಕನ್ವರ್ಟ್ ಮಾಡ್ತೀನಿ ತೋರಿಸ್ತೀನಿ ನಿಮಗೆ. ನಾನು ಡೌನ್ಲೋಡ್ಸಲ್ಲಿ ಹೋಗ್ತೀನಿ. ನಿಮಗೆ ಬೇಕಾದಂಥ ಒಂದು ವಿಡಿಯೋನ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊರಿ. ನಾನು ಒಂದು ಸೆಲೆಕ್ಟ್ ಮಾಡ್ಕೊತೀನಿ. ನಿಮ್ಗೆ ಏನಿದೆ ಅಲ್ಲ ಅದು ಇದನ್ನ ಏನು ಮಾಡ್ಬೇಕಂದ್ರೆ ನೀವು ಇಲ್ಲಿ ಕನ್ವರ್ಟ್ ಅಂತ ಐತೆ ನೋಡಿ, ನಿಮ್ಗೆ ಎಷ್ಟು ಬೇಕಲ್ಲ ಅದನ್ನು ನಾವು ಏನು ಮಾಡ್ಬೋದಲ್ಲ ಇಲ್ಲಿ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ನಮ್ಗೆ ಇಲ್ಲಿ ಏನು ಬೇಕಾದ್ರೆ ಸಂಪೂರ್ಣವಾದಂಥ ಒಂದು MP3 song ಬೇಕಾಗಿದೆ ಅಂತ ಏನು ಮಾಡ್ತೀನಿ ಅಂತಂದ್ರೆ ನಾನು ಇದನ್ನು ಕನ್ವರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕನ್ವರ್ಟ್ ಅಂತ ಆಪ್ಷನ್ ಇದೆಯಲ್ಲ, ಇದು ಕನ್ವರ್ಟ್ ಅಂತ ಒತ್ತೀರಿ ಅಂದರೆ ನೀವು ಅಡ್ವರ್ಟೈಸ್ಮೆಂಟ್ ಬರ್ತದ. ಅಡ್ವರ್ಟೈಸ್ಮೆಂಟನ್ನು ಸ್ಕಿಪ್ ಮಾಡ್ಕೋರಿ. ಅಡ್ವರ್ಟೈಸ್ಮೆಂಟ್ ಸ್ಕಿಪ್ ಆದ ತಕ್ಷಣ ಏನು ಬರ್ತದೆ ನಿಮ್ಗೆ ಆಲ್ರೆಡಿ ವಿಡಿಯೋ ಇದ್ದಿದ್ದು ಆಡಿಯೋ ಆಗಿ ಕನ್ವರ್ಟ್ ಆಗ್ತದೆ ನೋಡಿ. ಇಲ್ಲಿ ಬಂದುಬಿಡ್ತದೆ ನಮಗೀಗ ಔಟ್ಪುಟ್ ಫೋಲ್ಡರ್ ಅಂತ ಇರ್ತದೆ. ನಾನು ಕ್ಲಿಕ್ ಮಾಡಿ ಅಂದರೆ ಸಾಂಗ್ ನಿಮಗೆ ಇಲ್ಲಿ ತೋರಿಸ್ತದೆ. ಇದು ಏನಾಗಿರ್ತದೆ ಅಂದರೆ ನಿಮ್ಗೆ ನಿಮ್ಮ ಮ್ಯೂಸಿಕ್ ಪ್ಲೇಯರಲ್ಲಿ ಏನು ಬರ್ತದೆ ಅದು ತೋರಿಸ್ತಿರ್ತದೆ. ಯಾರಿಗೆ ಈ ನಿಮ್ಗೆ ವಿಡಿಯೋವನ್ನು ನಾವು ಹೇಗೆ ಆಡಿಯೋ ಆಗಿ ಕನ್ವರ್ಟ್ ಮಾಡಿದ್ದೀವಿ ಅಂತ ಏನು ಮಾಡಿದ್ರೆ ಇವಾಗ ತಿಳ್ಕೊಂಡಿದ್ದೀವಿ. ಇದು ಯಾರಿಗೆ ಇಷ್ಟ ಆಗಿದೆಯಲ್ಲ ಅವರು ದಯವಿಟ್ಟು ಒಂದು ಲೈಕ್ ಬಟನ್ನ ಒತ್ತೋದನ್ನು ತಪ್ಪಿಸಬೇಡಿ. ಲೈಕ್ ಬಟನ್ ಒತ್ತಿ. ಹಾಗೆ ನಾನು ನಿಮ್ಮ ಲೈಕ್ ಬಟನ್ ಒತ್ತಿದರ ಮೂಲಕ ಏನು ಮಾಡ್ತೀನಿ, ನಾನು ಹೊಸ ವಿಡಿಯೋ ಮಾಡೋಕ್ಕೆ ನನಗೆ ಏನಾಗ್ತದೆ ಪ್ರೋತ್ಸಾಹ ನೀಡಿದಂಗೆ ಆಗ್ತದೆ. Thank you. ನಿಮ್ಮ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you so much.